ನಮಸ್ತೆ friends, Stock in Kannada sixty four ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಈಗ ನಾವು ನೋಡ್ತಿರೋ ಹಾಗೆ ಅದಾನಿ ಗ್ರೂಪ್ ಸ್ಟಾಕ್ಸ್ಗಳು ಡೌನ್ ಆಗಿದೆ. ಯಾಕೆಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಯು ಎಸ್ನಲ್ಲಿ ಗೌತಮ್ ಅದಾನಿ ವಿರುದ್ಧ ಇನ್ನೂರ ಅರವತ್ತೈದು ಮಿಲಿಯನ್ ಡಾಲರ್ ಲಂಚದ ಆರೋಪವನ್ನು ಹೊರಿಸಿದ್ದಾರೆ. ಈ ಕಾರಣಕ್ಕಾಗಿ ಅದಾನಿ ಗ್ರೂಪಲ್ಲಿ ಟೋಟಲ್ ಗ್ರೂಪೇ ಡೌನ್ ಇದೆ. ಇದರಲ್ಲಿ ಯಾವುದು ಒಳ್ಳೆ ಸ್ಟಾಕ್ ಅನ್ನೋದನ್ನು ನೋಡ್ತಾ ಹೋಗೋಣ. ಇದರಲ್ಲಿ ಸ್ಟಾಕ್ಸ್ಗಳ ಹೆಸರನ್ನು ಬರೆದಿದ್ದೀನಿ ಇಲ್ಲಿ. ಒಂದನೇದು A C C, Ambuja cement, Adani energy, Adani sorry Adani enterprises, Adani green energy, Adani total gas, Adani port, Adani Wilmar, Adani power, ಈ ರೀತಿ ಸೆಕ್ಟ್ರ್ ಇದೆ. ಹಾಗಿದ್ರೆ ಎಲ್ಲ ಸೆಕ್ಟ್ರುಗಳಲ್ಲೂ ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಡೌನ್ ಆಗಿದೆ. ಯಾವ ಸೆಕ್ಟ್ರನ್ನ ತೊಗೊಳ್ಳಿ, ಯಾವ ಸೆಕ್ಟ್ರಲ್ಲಿ ಹಣ ಹೂಡಿದರೆ ಒಳ್ಳೆಯದು, ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಇನ್ನೊಂದು, ಇದರಲ್ಲಿ ಹೆಚ್ಚಾಗಿ ನಾನು ನೋಡ್ತಿರೋ ಹಾಗೆ, ಗಮನಿಸ್ತಿರೋ ಹಾಗೆ ಭಾಳಷ್ಟು ಜನ ಅದಾನಿ ಟೋಟಲ್ ಗ್ಯಾಸ್ ಕಡೆ ಹೋಗ್ತಾ ಇದ್ದಾರೆ. ಯಾಕಂದರೆ ಇದು ಒಂದು ಟೈಮಲ್ಲಿ ನಿಮಗೆ ಹತ್ತತ್ರ ನಾಲ್ಕು ಸಾವಿರ ನಾಲ್ಕು ಸಾವಿರ ಪ್ರೈಸ್ ರೇಂಜಲ್ಲಿ ಇತ್ತಿದು. ನಿಮಗೆ ತೋರಿಸ್ತೀನಿ, ನೀವು ಇಲ್ಲಿ ನೋಡ್ಬೋದು. ಒಂದು ಟೈಮಲ್ಲಿ ಇದು ನಾಲ್ಕು ಸಾವಿರದ ಹತ್ರ ಹೋಗಿತ್ತು ಸ್ಟಾಕು. ಈಗ ಬಂದು ಆರುನೂರ ಒಂಬತ್ತು, ಆರುನೂರ ಹತ್ತು ರೂಪಾಯಿದಲ್ಲಿ ಟ್ರೇಡ್ ಆಗ್ತಾಯಿದೆ. ಈಗ ಇದನ್ನು ತೊಗೊಳಕ್ಕೆ ನಿಮಗೆ ಒಳ್ಳೆ ಟೈಮಾ? ನನ್ನ ವೈಯಕ್ತಿಕ ಅಭಿಪ್ರಾಯ, ಈಗಲೇ ತೊಗೋಬೇಡಿ, ನೋ. ಈಗೇನಿದು ಆರುನೂರಲ್ಲಿ ಟ್ರೇಡ್ ಆಗ್ತಿದೆಯಲ್ಲ, ಇದು ಸ್ವಲ್ಪ ಡೌನ್ ಆಗಲಿ, two fifty to three fifty ರೇಂಜಲ್ಲಿ ಬಂದರೆ ನೀವು ಅದಾನಿ ಟೋಟಲ್ ಗ್ಯಾಸನ್ನು ಬೈ ಮಾಡ್ಬೋದು. ಆವಾಗ ಇದರ ವ್ಯಾಲ್ಯೂಯೇಷನ್ನು ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಹಾಗಾದರೆ ಸದ್ಯದ್ರಲ್ಲಿ ಈಗ ನಾವು ಅದಾನಿಯಲ್ಲಿ ಯಾವ ಸ್ಟಾಕ್ಸನ್ನು ಬೈ ಮಾಡಬೇಕು? ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಇದ್ರ ಪ್ರಕಾರ ಕೇಳೋದಾದರೆ ಎ ಸಿ ಸಿ ನಿಮಗೆ ಬೇಕು ಅಂದರೆ ಎ ಸಿ ಸಿ ಬೈ ಮಾಡಿ, ಇಲ್ಲ Ambuja cement, A C C Ambuja cement ಇವೆರಡರಲ್ಲಿ ಇವೆರಡೂ ಕೂಡ ಅಟ್ರಾಕ್ಟಿವ್ ಆಗಿದ್ದಾವೆ, ಇವನ್ನ ತೊಗೋಬೋದು. ಇದನ್ನು ಬಿಟ್ಟರೆ ನಾವು ಇನ್ನು ಗ್ರೀನ್ ಎನರ್ಜಿ ಸೆಕ್ಟ್ರಿಗೆ ಬಂದರೆ ಅದಾನಿ ಗ್ರೀನ್ ಎನರ್ಜಿ. ಓಕೆ, ಈ ಅದಾನಿ ಗ್ರೀನ್ ಎನರ್ಜಿಯಲ್ಲಿ ಟೋಟಲ್ ದುಡ್ಡು, ಟೋಟಲ್ ಅಮೌಂಟ್ ಹಾಕಬೇಡಿ, ಲಂಸಮ್ ಹಾಕಬೇಡಿ, ಸ್ವಲ್ಪ ಸ್ವಲ್ಪ, ಇಲ್ಲ ಎಸ್ ಐ ಪಿ ಮೋಡಲ್ಲಿ ಎಸ್ ಐ ಪಿ ಮೋಡಲ್ಲಿ ಲಾಂಗ್ ಟರ್ಮಿಗೆ ಹಾಕಿ ಅದಾನಿ ಗ್ರೀನಲ್ಲಿ, ಇಲ್ಲಾಂದರೆ A C C, Ambuja cement okay. ಇನ್ನು ಬೇರೆ ಸೆಕ್ಟ್ರುಗಳು ನನಗೆ ಅಷ್ಟೊಂದು ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇಲ್ಲ. ಓಕೆ, ಇನ್ನು ನೆಕ್ಸ್ಟ್ ಬಂದು N T P C green energy I P O ಬಗ್ಗೆ ಮಾತಾಡೋಣ. ಇವತ್ತು ಲಾಸ್ಟ್ ಡೇ, ಕೊನೆಯ ದಿನ.
ಕೊನೆಯ ದಿನ ಇವತ್ತು. ಇದಕ್ಕೆ ಅಪ್ಲೈ ಮಾಡಬೇಕೋ ಬೇಡವೋ ನನ್ನನ್ನು ಕೇಳೋದಾದರೆ ನೋಡೋಣ, ಇದಕ್ಕೆ ಅಪ್ಲೈ ಮಾಡಬೇಕು ಬೇಡ ಅನ್ನೋದನ್ನು ನೋಡ್ತಾ ಹೋಗೋಣ. ಒಂದನೇದು N T P C green ಎನರ್ಜಿಯಲ್ಲಿರ್ತಕ್ಕಂಥ positive things ಏನಿದೆ ನೋಡ್ತಾ ಹೋಗೋಣ. ಒಂದನೇದಿದು ಗ್ರೀನ್ ಎನರ್ಜಿ ಸೆಕ್ಟ್ರಿಗೆ ಸಂಬಂಧಪಡುತ್ತೆ. ಗ್ರೀನ್ ಎನರ್ಜಿ ಸೆಕ್ಟ್ರ್ ಏನಿದೆ ಇಂದು ಫ್ಯೂಚರಿಸ್ಟಿಕ್ ಸೆಕ್ಟರ್ ಆಗಿದೆ. ಓಕೆ, ಇನ್ನು ಪ್ರಮೋಟರ್ಸ್ ಬಂದು ಎನ್ ಟಿ ಪಿ ಸಿ ಗ್ರೂಪ್ನವರೇ ಇದ್ದಾರೆ. ಓಕೆ, ಇನ್ನು ಪ್ರಮೋಟರ್ಸ್ ಕೂಡ ಪ್ರಮೋಟರ್ಸ್ ಕೂಡ ಅಲ್ಲೇನೂ ಸಮಸ್ಯೆ ಇಲ್ಲ. ಓಕೆ, ಇನ್ನು ಟೋಟಲ್ ಇದು ಫ್ರೆಶ್ ಇಶ್ಯೂ. ಈ ಫ್ರೆಶ್ ಇಶ್ಯೂದಲ್ಲಿ ಏನು ಮಾಡ್ತಾರೆ ಇವರು, I P ಒದಲ್ಲಿ ಬಂದಿರತಕ್ಕಂಥ ಹಣನ ಸಾಲ ತೀರಿಸಲಿಕ್ಕೆ, ಹೊಸ ಪ್ರಾಜೆಕ್ಟ್ಗಳಿಗೆ ಅಥವಾ ತಮ್ಮ ಹೊಸ ಒಂದು ಕಂಪ್ನಿಗಳನ್ನು ಕಂಪ್ನಿಗಳಿಗೆ ಬೇಕಾಗಿರ್ತಕ್ಕಂಥ ಕೆಲವೊಂದು ಇಕ್ವಿಪ್ಮೆಂಟ್ಸ್ ಖರೀದಿ ಮಾಡಲಿಕ್ಕೆ ಈ ಹಣನ ವಿನಿಯೋಗ ಮಾಡ್ತಾರೆ. ಇದು ಕೂಡ ಪಾಸಿಟಿವ್ ಆಗಿದೆ. ಆ್ಯಂಕರ್ ಲಿಸ್ಟಿಂಗ್ ಅದು ಕೂಡ ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ರೆವೆನ್ಯೂ ಗ್ರೋತ್ ಅದು ಕೂಡ ಚೆನ್ನಾಗಿದೆ. ಇನ್ನು ಆರ್ಡರ್ ಬುಕ್ ಅದು ಕೂಡ ಚೆನ್ನಾಗಿದೆ. ಇಷ್ಟೆಲ್ಲ ಚೆನ್ನಾಗಿದ್ಮೇಲೆ ಇದರಲ್ಲಿ ಕೆಲವೊಂದು ನೆಗೆಟಿವ್ಸ್ ಕೂಡ ಇದೆ. ಆ ನೆಗೆಟಿವ್ಸ್ ಕೂಡ ನೋಡ್ತಾ ಹೋಗೋಣ. ಫಸ್ಟ್ನೇ ನೆಗೆಟಿವ್ ಥಿಂಕ್ ಏನಪ್ಪ ಇದರಲ್ಲಿ ಅಂದರೆ ಬೋರೋಯಿಂಗ್ಸ್, ಬೋರೋಯಿಂಗ್. ನೆಕ್ಸ್ಟ್ ಎರಡನೇದು ಬಂದ್ಬಿಟ್ಟು ಹೈ ವ್ಯಾಲ್ಯೂಯೇಷನ್, ಹೈ ವ್ಯಾಲ್ಯೂಯೇಷನ್ ಇದೆ. ಆಮೇಲೆ ಜಿ ಎಮ್ ಪಿ, ನೀವು ಜಿ ಎಮ್ ಪಿ ನೋಡಿರಬೇಕು. G M P means grey market premium, just ಒಂದು ಪರ್ಸೆಂಟಲ್ಲಿ ಓಡ್ತಾ ಇದೆ. ಒಂದು ಪರ್ಸೆಂಟು, ಏಯ್ಟಿ ಪರ್ಸೆಂಟು, ನೈಂಟಿ ಪರ್ಸೆಂಟಲ್ಲಿ ಹೋಗ್ತಾ ಇದೆ. Nine nine ninety means sorry zero point eight zero. Okay, ಈ ಥರ ನೀವು ಅಂದರೆ ಎಂಬತ್ತು ಪೈಸೆ ಒಂದು ಪ ಒಂದು ಪರ್ಸೆಂಟ್ ಈ ರೀತಿ. ಜಿ ಎಮ್ ಪಿ ಇಲ್ಲವೇ ಇಲ್ಲ. ಇದು ಆ್ಯಕ್ಚುಲಿ ಇಷ್ಟು ಜಿ ಎಮ್ ಪಿಯಲ್ಲಿ ಇದಾಯಿತು ಅಂದರೆ ನಿಮಗೆ ಇದರಲ್ಲಿ ಲಾಭ ಗಳಿಸುವಂಥದ್ದು ಕಷ್ಟ ಆಗುತ್ತೆ. ಆಮೇಲೆ ನೆಕ್ಸ್ಟ್ ಪ್ರೆಸೆಂಟ್ ಮಾರ್ಕೆಟ್ ಕಂಡೀಷನ್, ಅದು ಕೂಡ ಏನಾಗಿದೆ, ನೆಗೆಟಿವ್ ಆಗಿದೆ. ಪ್ರೆಸೆಂಟ್ ಮಾರ್ಕೆಟ್ ಕಂಡೀಷನ್ ನೆಗೆಟಿವ್ ಇದೆ. ಹಾಗಾದರೆ ಲಿಸ್ಟಿಂಗ್ ಏನು ಸಿಗುತ್ತಾ? ಜಿ ಎಮ್ ಪಿನೇ ಸಿಗ್ತಿಲ್ಲ ಇದರಲ್ಲಿ. ಇದರಲ್ಲಿ ಲಿಸ್ಟಿಂಗ್ ಏನು ಸಿಗೋದು ಕಷ್ಟ ಇದೆ. ಈಗಿನ ಒಂದು ಇದರಲ್ಲಿ ಪ್ಲಸ್ ಒಂದು ಪರ್ಸೆಂಟ್ ಇದೆ. ಇದೇ ಏನಾದ್ರು ಮಾರ್ಕೆಟ್ ಕಂಡೀಷನ್ ಖರಾಬ್ ಆಯಿತು ಅಂದರೆ ಈ ಜಿ ಎಮ್ ಪಿ ಕೂಡ ನೆಗೆಟಿವಲ್ಲಿ ಹೋಗೋ ಚಾನ್ಸಸ್ ಇರುತ್ತೆ. ನಿಮಗೆ ಲಿಸ್ಟಿಂಗ್ ಏನು ನೆಗೆಟಿವ್ ಆಗ್ಬೋದು. ಈಗ ಇದು current I P O N T P C green energy I P O price band ಬಂದ್ಬಿಟ್ಟು ನೂರ ಎಂಟು ರೂಪಾಯಿ ಇಟ್ಟಿದ್ದಾರೆ ಅವರು. ಇದು ವ್ಯಾಲ್ಯೂಯೇಷನ್ ಹೈ ಇರೋದ್ರಿಂದ, ಜಿ ಎಮ್ ಪಿ ಇಲ್ಲದೆ ಇರೋದ್ರಿಂದ, ಆಮೇಲೆ ಪ್ರೆಸೆಂಟ್ ಮಾರ್ಕೆಟ್ ಕಂಡೀಷನ್ ಇವುಗಳನ್ನೆಲ್ಲ ನೋಡೋದ್ರಿಂದ ನನಗೇನು ಅನಿಸುತ್ತೆ, ಇದನ್ನು ಅವಾಯ್ಡ್ ಮಾಡೋದು ಬೆಟರ್.
ಇದು ನನ್ನ ವೈಯಕ್ತಿಕ ಒಂದು ಒಪಿನಿಯನ್. ನಿಮ್ಮ ಏನೇ ಒಂದು ಇದು ಇತ್ತು ಅಂದ್ರೂ ಫರ್ದರ್ ನಿಮ್ಮ ಒಂದು ಆರ್ಥಿಕ ಸಲಹೆಗಾರನ ಕೇಳಿ ಮುಂದೆ ನೀವು ಫರ್ದರ್ ಡಿಸಿಷನ್ನ ತಗೊಳ್ಳಿ. ಹಾಗೆಯೇ ನನ್ನ ವಿಡಿಯೋ ಲೈಕ್ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಕಮೆಂಟ್ಸ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂದರೆ ನೆಕ್ಸ್ಟ್ ವೀಡಿಯೋ ನಾನು ಏನು ಅಪ್ಲೋಡ್ ಮಾಡ್ತೀನಲ್ಲ ಅದು ನಿಮಗೆ ಈಸಿಯಾಗಿ ಸಿಗುತ್ತೆ. ಇಷ್ಟು ಹೇಳ್ತಾ ನಾನು ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ.